ಬಸವರಾಜ ಬೊಮ್ಮಾಯಿ ಸಿಎಂ ಇದ್ದಾಗ 2D ಮೀಸಲಾತಿ ಕೊಟ್ಟಿದ್ರು. ಕೆಲವರು ಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೆ. ಸ್ಟೇ ತೆಗೆದ್ರೆ ನಮ್ಮ ಸಮಾಜದ ಹೋರಾಟ ಇರಲ್ಲ ಅಂತ ಅನ್ಕೊಂಡಿದ್ದಾರೆ. ಸಿಎಂ ಒಂದು ಕೋಮು ಓಲೈಕೆ ಮಾಡುತ್ತಿದ್ದಾರೆ ಎಂದು ಮಾಜಿ ಸಚಿವ ಸಿಸಿ ಪಾಟೀಲ್ ಆರೋಪಿಸಿದರು. ಹುಬ್ಬಳ್ಳಿ ನಗರದಲ್ಲಿ ಇಂದು ಮಾತನಾಡಿದ ಅವರು, ಕೋರ್ಟ್ನಲ್ಲಿ ಸ್ಟೇ ತೆಗೆಯಬೇಕು. ಕಾಂಗ್ರೆಸ್ನಲ್ಲಿರೋ 135 ಶಾಸಕರು ಯೋಚನೆ ಮಾಡಬೇಕು. ನಾಳೆ ನೀವು ನಿಮ್ಮ ಮೊಮ್ಮಕ್ಕಳಿಗೆ ಏನ್ ಹೇಳ್ತೀರಿ? ವಕ್ಫ್ನಿಂದ ನಾಳೆ ನಿಮ್ಮ ಆಸ್ತಿ ಹೋಗುತ್ತದೆ. ಕಾಂಗ್ರೆಸ್ನವರಿಗೆ ಇದರಲ್ಲಿ ಅರಿವಿಲ್ಲ ಎಂದರು. ಕಾಂಗ್ರೆಸ್ನ ವೀರಶೈವ ಶಾಸಕರು ಮಕ್ಕಳ ಭವಿಷ್ಯ ಯೋಚನೆ ಮಾಡಬೇಕು. ಇದರ ಬಗ್ಗೆ ನಿಮಗೆ ಕಲ್ಪನೆ ಇಲ್ವಾ? ಇದು ಸರ್ವಾಧಿಕಾರ ಸರ್ಕಾರನ? ವೋಟ್ಗಾಗಿ ಕಾಂಗ್ರೆಸ್ ಶಾಸಕರು ವಕ್ಫ್ ಬಗ್ಗೆ ಮಾತನಾಡುತ್ತಿಲ್ಲ. ಮಾತನಾಡಿದ್ರೆ ಟಿಕೆಟ್ ಸಿಗುತ್ತೋ ಇಲ್ವೋ ಅನ್ನೋ ಭಯ ಇದೆ. ಏನ್ ಮಾತನಾಡಿದ್ರು ಎಸ್ಐಟಿ ಅಂತಾರೆ. 2 ವರ್ಷದ ನಂತರ ಕೋವಿಡ್ ಯಾಕೆ ನೆನಪಾಯ್ತು? ಪೂರ್ಣ ಪ್ರಮಾಣದ ವರದಿ ಬರಲಿ, ಸೇಡಿನ ರಾಜಕಾರಣ ಸರಿಯಿಲ್ಲ ಎಂದು ಹೇಳಿದರು.
ನೋಡ್ರಿ, ಮುಖ್ಯಮಂತ್ರಿಗಳು ಹೇಳ್ತಾರ ಯಾವುದೇ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡನ್ನು ವಕಫ್ ಅನ್ನುವಂಥ ಕಾಲಮ್ ನಂಬರ್ 7 ಮತ್ತು 11ದಲ್ಲಿ ಕೂಡಿಸ್ಬಾರ್ದು ಅಂತ ಹೇಳ್ತಾರೆ. ಆದರೆ ಇವತ್ತಿನವರೆಗೂ ಜಿಲ್ಲಾಧಿಕಾರಿಗಳು ಆ ಕಾಲಮ್ ನಂಬರ್ 11 ಮತ್ತು 9 11 ಇದೆ, ಅದು 9 11 ಇದೆ, ಅಲ್ಲಿ ಕೂಡಿಸುವಂಥ ಕೆಲಸ ನಡೀತಾ ಇದೆ. ಅಂದರೆ ಜಿಲ್ಲಾಧಿಕಾರಿಗಳು ಮುಖ್ಯಮಂತ್ರಿಗಳ ಮಾತಿಗೆ ಕಿಮ್ಮತ್ತು ಕೊಡುವಂತಿಲ್ಲನೋ ಅಥವಾ ಮಾನ್ಯ ಮುಖ್ಯಮಂತ್ರಿಗಳು ಸುಮ್ಮನೆ ಹೇಳಿರ್ತೀನಿ, ನೀವು ಕುಂಡ್ರಿಸುವಂಥ ಕುಂಡ್ರಿ ಅನ್ನುವಂಥದ್ದು ಅಭಿಪ್ರಾಯ ತಿಳಿಸ್ಬೇಕಾಕೈತಿ. ಸ್ಪಷ್ಟವಾದ ಅಭಿಪ್ರಾಯ ತಿಳಿಸ್ಬೇಕು. ಕೇವಲ ನಾನು ಕಾಂಗ್ರೆಸ್ ಪಕ್ಷದ 135 ಶಾಸಕರಲ್ಲಿ ಮುಖ್ಯಮಂತ್ರಿಗಳನ್ನು ಹೊರತುಪಡಿಸಿ ಕೇಳುವುದಂದ್ರೆ, ನಿಮಗೆ ಈಗ ವಕಫ್ ಅಗದಿ ಈಸಿ ಆಗ್ಯದ, ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳದು ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ವೀರಶೈವ ಶಾಸಕರು ಮತ್ತು ಇನ್ನುಳಿದ ಧರ್ಮದ ಶಾಸಕರು, ಇವತ್ತು ನಮ್ಮ ಅಧಿಕಾರಕ್ಕಾಗಿ ವೋಟ್ ಬ್ಯಾಂಕಿಗಾಗಿ ನಾವು ಏನೋ ಮಾಡ್ತೇವೆ, ನಾಳೆ ನನ್ನ ಮೊಮ್ಮಗಗೆ ನಾನು ಏನು ಬಿಟ್ಟೋಕೇನೆ, ಇದ್ರ ಬಗ್ಗೆ ಯಾರಿಗೂ ಕಲ್ಪನೆ ಇಲ್ವಾ? ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟಪಡಿಸಲಿಕ್ಕೆ 135 ಶಾಸಕರಿಗೆ ಶಾಸಕಾಂಗ ಪಕ್ಷದಲ್ಲಿ ಏನೂ ಸ್ವತಂತ್ರ ಇಲ್ವಾ? ಇದೊಂದು ಸರ್ವಾಧಿಕಾರಿ ಸರ್ಕಾರನ? ಏನಾದರೂ ಮಾತಾಡಿದರೆ SIT ಅಂತಾರೆ, ಏನಾದರೂ ಮಾತಾಡಿದರೆ SIT ಅಂತಾರೆ.
ಈಗ ಕೋವಿಡ್ ಹಗರಣಕ್ಕೂ SIT ರಚನೆ ಮಾಡಿದ್ದಾರೆ.
2 ವರ್ಷದ ಮೇಲೆ ಯಾಕೆ ನೆನಪಾತ್ರಿ ಕೋವಿಡ್ಡು? 2 ವರ್ಷದ ಮೇಲೆ ಯಾಕೆ ನೆನಪಾಯ್ತು ಕೋವಿಡ್ಡು? ಅದು ಮಧ್ಯಂತರ ವರದಿ, ಅದು ಪೂರ್ಣ ಪ್ರಮಾಣದ ವರದಿ ಅಲ್ಲ, ಮಧ್ಯಂತರ ವರದಿ.
ಈ ನಮ್ಮ ಜನ್
ಈ
ಅಲ್ಲ ಸರ್, ಈಗ ಜಸ್ಟಿಸ್ ಪುನ್ನಾ ಅವರು ರಿಪೋರ್ಟ್ನ ಬೇಕಾದ್ರೆ ಚಾಲೆಂಜ್ ಮಾಡಲಿ ಬಿಜೆಪಿ ಅವರು ಅಂತ ಹೇಳ್ತಾರೆ.
ನಮ್ಮ
ಪುನ್ನಾ ಅವರ ವರದಿಯನ್ನು ಚಾಲೆಂಜ್ ಮಾಡಿ.
ಪುನ್ನಾ ಅವರು ವರದಿಯನ್ನ ಚಾಲೆಂಜ್ ಮಾಡಲಿ ಅಂತ.
ತರಾತುರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಸುವಂಥ ಈ ರಾಜ್ಯದ ಒಬ್ಬ ರೈತ ನಾಯಕ, BS ಯಡಿಯೂರಪ್ಪನವರು, ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕ ಸನ್ಮಾನ್ಯ ಶ್ರೀರಾಮುಲು ಅವರು. ಪೂರ್ಣ ಪ್ರಮಾಣದ ವರದಿ ಬರಲಿ, ಸಂಪುಟದ ಸಭೆಯಲ್ಲಿ ಮಂಡಿಸಲಿ. ಎಲ್ಲ ಸಚಿವರು ಹೇಳಿದ್ರಂತೆ ಯಡಿಯೂರಪ್ಪರ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕು ಎಲ್ಲ ಸಚಿವರು. ಅಂದರೆ ಕೇವಲ ತಮ್ಮ ಒಬ್ಬರ ಮೇಲೆ ತಗೊಳ್ಳಾರ್ದನ ಉಳಿದ ಸಚಿವರ ಮೇಲೇನೂ ಆ ಗೂಬೆಯನ್ನು ಕುಡಿಸುವಂಥ ಪ್ರಯತ್ನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಕತ್ತಾರ. ಸೇಡಿನ ರಾಜಕಾರಣ ಸರಿಯಲ್ಲ.
ಈಗ ವಕ್ಫ್ ವಿಚಾರದಾಗ ಸರ, ತಮ್ಮ ಜಮೀನು ಹೊಕ್ಕತ್ತಂದ್ರು ಕಾಂಗ್ರೆಸ್ ಶಾಸಕರಿಗೆ ಅದು ಅರಿವ ಇಲ್ಲ ಅಂತೀರೇನು ಸರ್?
ಅದು ಅರಿವೇ ಇಲ್ಲ. ಓಟ್ ಬೇಕಾಗೈತೆ ಅವ್ರಿಗೆ, ಓಟ್ ಬೇಕಾಗೈತಿ. ಅದ್ರ ವಿರುದ್ಧ ಮಾತಾಡಿದ್ರೆ ಮುಂದೆ ನಮಗೆ ಟಿಕೆಟ್ ಸಿಗ್ತೈತೆ ಇಲ್ಲೋ ಅಂಥದ್ದು. ಈ ಭಯದೊಳಗೆ ಅವರು ಅದರ ಕಾಂಗ್ರೆಸ್ ಶಾಸಕರು. ಕಾಂಗ್ರೆಸ್ಸಿನ ಹಲವು ಸೀನಿಯರ್ ಶಾಸಕರು ಬಸವರಾಜ ಬೊಮ್ಮಾಯಿ ಇದ್ದಾಗ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಗೆ ಬೊಮ್ಮಾಯಿ ಅವರ ಮನೆ ಮುಂದೆ ಧರಣಿ ಮಾಡಿದರು, ವಿಧಾನಸೌಧದ ಮುಂದೆ ಮಾಡಿದರು, ಸುವರ್ಣಸೌಧದ ಮುಂದೆ ಮಾಡಿದರು. ನಾನು ಒಂದು ಸಚಿವನಾಗಿ ಸರ್ಕಾರ ಮತ್ತು ಸಮಾಜದ ನಡುವೆ ಒಬ್ಬ ಕೊಂಡಿಯ ಥರ ಕೆಲಸ ಮಾಡೇನಿ. ಈಗ ಅವ್ರ ಪದ್ಯ ಸರದಿ ಐತಿ, ಅವರು ಕೊಂಡಿ ಥರ ಕೆಲಸ ಮಾಡಬೇಕು. ಇದು ನನ್ನ ಪಂಚಮಸಾಲಿ ಸಮಾಜದ ಕಾಂಗ್ರೆಸ್ ನಾಯಕರಿಗೆ ಮಾಡುವಂಥ ಒಂದು ಮನವಿ.
Okay, thank you.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.